ಸೋರುತಿಹುದು ಗದಗ ಜಿಲ್ಲಾ ಆಸ್ಪತ್ರೆಯ ಮಾಳಿಗೆ. ಬಾಣಂತಿಯರ ವಾರ್ಡ್ನಲ್ಲಿ ಸುರಿಯುತ್ತಿದೆ ಮಳೆ ನೀರು. ನೋಡಿ, ಗದಗ ಜಿಲ್ಲಾಸ್ಪತ್ರೆಯ ಮಾಳಿಗೆಯ ಒಂದು ಅವಸ್ಥೆಯನ್ನ ನೋಡಿ. ಬಾಣಂತಿಯರ ವಾರ್ಡ್ನಲ್ಲಿ ಕೂಡ ಮಳೆ ನೀರು ಸುರಿತಾ ಇದೆ. ಮಳೆ ಬಂದ್ರೆ ಬಾಣಂತಿಯರ ಪರದಾಟ. ಬಾಣಂತಿಯರ ವಾರ್ಡ್ನಲ್ಲೇ ಸುರಿಯುತ್ತಿದೆ ಮಳೆ ನೀರು. ಮಳೆ ಬಂದ್ರೆ ಬಾಣಂತಿಯರು ಪರದಾಡಬೇಕಾದಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣವಾಗಿದೆ. ಅವ್ಯವಸ್ಥೆಯ ಆಗರವಾದ ಜಿಮ್ಸ್ ಆಸ್ಪತ್ರೆ. ಜನರು ಹೇಳೋದಕ್ಕೂ ಸರ್ಕಾರ ಮಾಡೋದಕ್ಕೂ ಸರಿಯಾಗಿದೆ. ಮತ್ತಷ್ಟು ಆರೋಗ್ಯ ಹದಗೆಡುವಂತ ಆತಂಕದಲ್ಲಿ ರೋಗಿಗಳಿದ್ದಾರೆ. ಇಷ್ಟೆಲ್ಲ ಆದ್ರೂ ಕೂಡ ಕಣ್ಮುಚ್ಚಿ ಕುಳಿತ ಆಡಳಿತ ವ್ಯವಸ್ಥೆ. ಗದಗ ಜಿಲ್ಲಾಸ್ಪತ್ರೆ ಮಾಳಿಗೆ ಸೋರ್ತಾ ಇದೆ. ಬಾಣಂತಿಯರ ವಾರ್ಡ್ನಲ್ಲಿ ಮಳೆ ನೀರು ಸುರಿತಾ ಇದೆ. ಮಳೆ ಬಂದ್ರೆ ಸಾಕು ಬಾಣಂತಿಯರು ಪರದಾಡುವಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ. ಅವ್ಯವಸ್ಥೆಯ ಆಗರವಾಗಿದೆ ಜಿಮ್ಸ್ ಆಸ್ಪತ್ರೆ. ಗದಗ ಜಿಲ್ಲಾ ಆಸ್ಪತ್ರೆಯ ಮಾಳಿಗೆಯಲ್ಲಿ ನೀರು ಸೋರ್ತಾ ಇರುವಂಥದ್ದು. ಜನರು ಹೇಳೋದಕ್ಕೂ ಸರ್ಕಾರ ಮಾಡೋದಕ್ಕೂ ಕೂಡ ಸರಿಯಾಗೇ ಇದೆ. ಮಳೆ ಬಂದ್ರೆ ಸಾಕು ಬಾಣಂತಿಯರು ಪರದಾಡಬೇಕಾದಂತಹ ಪರಿಸ್ಥಿತಿ. ಹಾಗೆ ಅವ್ಯವಸ್ಥೆಯ ಒಂದು ಆಗರವಾಗಿದೆ ಜಿಮ್ಸ್ ಆಸ್ಪತ್ರೆ. ನೋಡಿ, ಅಲ್ಲಿ ಸಾಕಷ್ಟು ಜನ ಬರ್ತಾರೆ ಆಸ್ಪತ್ರೆಗೆ. ಆ ಬಾಣಂತಿಯರು ಇರ್ತಾರೆ. ಆ ಒಂದು ಬಾಣಂತಿಯರು ಇರುವಂತಹ ವಾರ್ಡ್ನಲ್ಲೇ ಮಳೆ ನೀರು ಸುರಿತಾ ಇರುವಂಥದ್ದು. ಗದಗ ಜಿಲ್ಲಾ ಆಸ್ಪತ್ರೆಯ ಮಾಳಿಗೆಯಲ್ಲಿ ಸೋರ್ತಾ ಇರುವಂಥದ್ದು. ಮಳೆ ಬಂದ್ರೆ ಸಾಕು ಅಲ್ಲಿ ಬಾಣಂತಿಯರು ಪರದಾಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅವ್ಯವಸ್ಥೆಯ ಆಗರವಾಗಿದೆ ಜಿಮ್ಸ್ ಆಸ್ಪತ್ರೆ. ಮತ್ತಷ್ಟು ಆರೋಗ್ಯ ಹದಗೆಡುವಂತಹ ಆತಂಕದಲ್ಲಿ ಅಲ್ಲಿಗೆ ಬರುವಂತಹ ರೋಗಿಗಳಿದ್ದಾರೆ. ಇಷ್ಟೆಲ್ಲ ಆದ್ರೂ ಕೂಡ ಅಲ್ಲಿನ ಆಡಳಿತ ವ್ಯವಸ್ಥೆ ಮಾತ್ರ ಕಣ್ಮುಚ್ಚಿ ಕುಳಿತುಕೊಂಡಿದೆ. ನೀವೀಗ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು ಯಾವ ರೀತಿ ಇದೆ ಜಿಮ್ಸ್ ಆಸ್ಪತ್ರೆಯ ಪರಿಸ್ಥಿತಿ, ಯಾವ ರೀತಿ ಆಗಿದೆ ಅನ್ನುವಂಥದ್ದು. ಅಲ್ಲಿಗೆ ರೋಗಿಗಳು ಬರೋದಕ್ಕೂ ಕೂಡ ಭಯ ಪಡ್ತಾರೆ. ಯಾಕಂತ ಹೇಳಿದ್ರೆ ಅಲ್ಲಿ ಬಂದ್ಬಿಟ್ಟು ಮತ್ತಷ್ಟು ನಮ್ಮ ಆರೋಗ್ಯ ಹದಗೆಡಬಹುದು ಅನ್ನುವಂತ ಒಂದು ಆತಂಕದಲ್ಲಿ ಇದ್ದಾರೆ. ನಮ್ಮ ಆರೋಗ್ಯ ಸರಿಪಡಿಸೋದಕ್ಕೋಸ್ಕರ ನಾವು ಏನ್ ಮಾಡ್ತೀವಿ, ಆಸ್ಪತ್ರೆಗೆ ಹೋಗ್ತೀವಿ. ಆದ್ರೆ ಆಸ್ಪತ್ರೆಯಲ್ಲಿ ಇಂಥ ಪರಿಸ್ಥಿತಿ ಆದ್ರೆ ಹೇಳೋರ್ ಯಾರು, ಕೇಳೋರ್ ಯಾರು? ಇಷ್ಟೆಲ್ಲ ಆದ್ರೂ ಕೂಡ ಅಲ್ಲಿನ ಆಡಳಿತ ವ್ಯವಸ್ಥೆ ಮಾತ್ರ ಸುಮ್ಮನೆ ಕಣ್ಮುಚ್ಚಿ ಕುಳಿತುಕೊಂಡಿದೆ. ಏನಾಗ್ತಿದೆ ಆಸ್ಪತ್ರೆಯಲ್ಲಿ, ಯಾವ ರೀತಿ ಸೋರ್ತಾ ಇದೆ, ಹೆಂಗೆ ಅಲ್ಲಿನ ಪರಿಸ್ಥಿತಿ ಯಾವ ರೀತಿ ಆಗಿದೆ, ಅಲ್ಲಿನ ಪೇಷಂಟ್ಗಳು ಯಾವ ರೀತಿ ಆಗಿರ್ಬೇಕು, ಅಲ್ಲಿ ಎಷ್ಟೋ ಜನ ಏನೋ ಡೆಲಿವರಿಗೆ ಅಂತ ಬರ್ತಾರೆ, ಆ ಬಾಣಂತಿಯರ ಒಂದು ಪರಿಸ್ಥಿತಿ ಹೆಂಗಾಗ್ಬೇಡ, ಅಲ್ಲಿಂದಲೇ ಕಾಯಿಲೆ ಎಲ್ಲ ಅಂಟ್ಕೊಳ್ಳುವಂತ ಚಾನ್ಸಸ್ ಕೂಡ ಇರ್ಬೋದು. ಯಾಕಂತ ಹೇಳಿದ್ರೆ ಈ ರೀತಿಯಾಗಿರುವಂತಹ ಪರಿಸ್ಥಿತಿ ಇದ್ರೆ ಅಲ್ಲಿಗೆ ರೋಗಿಗಳು ಬರೋದು ಕೂಡ ಕಡಿಮೆ ಆಗ್ಬೋದು.
ನೋಡಿ, ಆ ಫ್ಯಾನ್ ನಲ್ಲಿ ಅಲ್ಲಿ ಹೆಂಗೆ ನೀರೆಲ್ಲ ಬರ್ತಾ ಇದೆ ಅಂತ ಸೋರ್ತಾ ಇರುವಂತದ್ದು ಅಂತ ಹೇಳಿದ್ರೆ, ಈ ರೀತಿಯಾಗಿ ಸೋರ್ತಾ ಇದ್ರೆ ಎಲೆಕ್ಟ್ರಿಸಿಟಿಯಲ್ಲೂ ಕೂಡ ನೋಡ್ತಾ ಇರ್ಬೋದು. ಈಗ ಅಂತ ಹೇಳಿದ್ರೆ ಏನಾಗುತ್ತೆ, ಅಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗುವಂತ ಚಾನ್ಸ್ ಕೂಡ ಇರುತ್ತೆ, ಶಾರ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಹೆಂಗೆ ಇದು ಪರಿಸ್ಥಿತಿ, ಏನು ಇದು? ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೋಸ್ಕರ ಗದಗ ಪ್ರತಿನಿಧಿ ಉಡ್ಚಪ್ಪ ಅವರಿದ್ದಾರೆ. ಉಡ್ಚಪ್ಪ ಅವರೇ, ಏನಿದು ಗದಗ ಜಿಲ್ಲಾಸ್ಪತ್ರೆಯ ಪರಿಸ್ಥಿತಿ? ಧ್ವನಿ ಕೇಳಿಸ್ತಾ ಇದೆಯಾ ಉಡ್ಚಪ್ಪ ಅವರೇ? ಧ್ವನಿ ಕೇಳಿಸ್ತಾ ಇದೆಯಾ?
ಹಾ, ಎಸ್ ಮೇಡಮ್, ಕೇಳ್ತಾ ಇದೆ ಮೇಡಮ್.
ಓಕೆ, ಏನಿದು ಗದಗ ಜಿಲ್ಲಾ ಆಸ್ಪತ್ರೆಯ ಪರಿಸ್ಥಿತಿ ಏನಿದು?
ಹಾ ಮೇಡಮ್, ಇದು ಗದಗ ಜಿಲ್ಲಾ ಆಸ್ಪತ್ರೆ, ಜಿಮ್ಸ್ ಆಸ್ಪತ್ರೆ ಮೇಡಮ್. ಇದು ಒಟ್ಟಿನಲ್ಲಿ ಇದು ಹೇಳ್ಬೇಕಂದ್ರೆ ಈ ಏನು ಗರ್ಭಿಣಿಯರು ಏನು ಬಾಣಂತಿಯರನ್ನ ಇಲ್ಲಿ ಈ ಬೆಡ್ಗಳಲ್ಲಿ ಮಲಗಿಸ್ಬೇಕಾಗುತ್ತೆ. ಅಂತ ಸಂದರ್ಭದಲ್ಲಿ ಈ ಸತತವಾಗಿ ಏನು ಜಿಟಿ ಜಿಟಿ ಮಳೆ ಬರ್ತಾ ಇರೋದ್ರಿಂದ ಅಲ್ಲಿನ ಮೇಲ್ಗಡೆ ಮೇಲ್ಛಾವಣಿ ಎಲ್ಲ ನೀರು ನೆಂದು ಸೋರ್ತಾ ಇದೆ. ಇಷ್ಟಿದ್ರು ಕೂಡ ಇಲ್ಲಿ ಇನ್ನೂ ಈ ದುರಸ್ತಿಯನ್ನ ಸರಿಪಡಿಸುವಂತ ವ್ಯವಸ್ಥೆ ಆಗ್ಲಿ ಅಥವಾ ಏನಾದ್ರೂ ವ್ಯವಸ್ಥೆ ಮಾಡ್ಬೇಕು, ಆ ಒಂದು ವ್ಯವಸ್ಥೆ ಆಗಿಲ್ಲ.
ಇದ್ರ ಬಗ್ಗೆ ಯಾರು ಕೂಡ ಧ್ವನಿ ಎತ್ತಾ ಇಲ್ವಾ ಹೆಂಗೆ?
ಈ ಸದ್ಯ ಯಾರು ಗೊತ್ತಾಗಿಲ್ಲ, ಮಾತಾಡ್ತಾ ಇಲ್ಲ. ಸದ್ಯ ಏನು ಬಾಣಂತಿಯರಲ್ಲ. ಆದ್ರೆ ಈ ಶೀತ ಮತ್ತು ಈ ಒಂದು ಕ್ಲೈಮೇಟ್ ಸರಿ ಇಲ್ಲದ್ರಿಂದ ಬಾಣಂತಿಯರಿಗೂ ಮತ್ತು ಮಗುಗೆ ತುಂಬಾ ಆರೋಗ್ಯ ಹದಗೆಡುವ ಒಂದು ರೂಪ.
ಉಡ್ಚಪ್ಪ ಅವರೇ, ಅಲ್ಲಿ ಈಗಾಗಲೇ ಎಷ್ಟೊಂದು ಪೇಷಂಟ್ಗಳಿದ್ದಾರೆ?
ಸುಮಾರು ಒಂದು ಆಲ್ರೆಡಿ ಅಲ್ಲಿ ಒಂದೊಂದು ರೂಮಲ್ಲಿ ಇದ್ದಾರೆ. ಒಂದು ರೂಮಲ್ಲಿ ಸುಮಾರು 4-5 ಬೆಡ್ ಇವಾಗ ಆ ಸೋರ್ತಕ್ಕಂಥ ಬೆಡ್ ಅನ್ನ ಇರ್ತಕ್ಕಂಥ ಅವ್ರನ್ನ ಅದೇ ಪಕ್ಕದ ಬೆಡ್ ರೂಪ.
ಓಕೆ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗಾಗಿ. ಗದಗ ಜಿಲ್ಲಾಸ್ಪತ್ರೆಯ ಮಾಳಿಗೆ ಸೋರ್ತಾ ಇದೆ, ಬಾಣಂತಿಯರ ವಾರ್ಡ್ನಲ್ಲಿ ಮಳೆ ನೀರು ಬರ್ತಾ ಇದೆ. ಹೀಗಾದ್ರೆ ಮಳೆ ಬಂದಾಗ ಬಾಣಂತಿಯರಲ್ಲಿ ಯಾವ ರೀತಿಯಾಗಿ ಮಲ್ಗೋಕ್ಕಾಗತ್ತೆ, ಯಾವ ರೀತಿಯಾಗಿ ಇರ್ಬೋದು ಅಲ್ಲಿ ಬಾಣಂತಿಯರು? ಅದರಿಂದ ಅಲ್ಲಿ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಇದು ಗದಗ ಜಿಲ್ಲಾಸ್ಪತ್ರೆಯ ಮಾಳಿಗೆಯಲ್ಲಿ ನೋಡಿ, ಮೇಲ್ಛಾವಣಿಯಲ್ಲಿ ಯಾವ ರೀತಿಯಾಗಿ ನೀರು ಸೋರ್ತಾ ಇದೆ, ಆ ಬೆಡ್ ಮೇಲೆ ಕೂಡ ನೀರು ಸೋರ್ತಾ ಇದೆ. ಆ ಫ್ಯಾನ್ ನ ಮೂಲಕವಾಗಿ ಬೆಡ್ ಮೇಲೆ ನೀರು ಸೋರ್ತಾ ಇರುವಂತಹ ದೃಶ್ಯಗಳನ್ನ ನೀವೀಗ ಗಮನಿಸ್ತಾ ಇರ್ಬೋದು. ಹೀಗಾದ್ರೆ ಅಲ್ಲಿ ಫ್ಯಾನ್ ಅಲ್ಲಿ ನೋಡಿ ಯಾವ ರೀತಿ ಫ್ಯಾನ್ ಹಾಕ್ಬಿಟ್ರೆ ಹಂಗೆ ಶಾಕ್ ಹೊಡಿಬಹುದು, ಏನೆಲ್ಲ ಅನಾಹುತಗಳು ಉಂಟಾಗುವಂತ ಚಾನ್ಸಸ್ ಕೂಡ ಇರತ್ತೆ ನೋಡಿ. ಆದ್ರಿಂದ ಅಲ್ಲಿನ ಜಿಲ್ಲಾಡಳಿತ ಇನ್ನಾದ್ರೂ ಅದನ್ನ ಸರಿಪಡಿಸ್ಬೇಕು, ಅಲ್ಲಿನ ಒಂದು ಆಡಳಿತ ವ್ಯವಸ್ಥೆ ಇದ್ರ ಬಗ್ಗೆ ಒಂದು ಏನು ಗಮನವನ್ನ ಹರಿಸ್ಬೇಕು ಅಂತ ಕೇಳ್ಕೊತಾ ಇದೀವಿ.